ಕೊರಟಗೆರೆ ತಾಲೂಕಿನ ಸಿಎನ್ ದುರ್ಗಾ ಹೋಬಳಿಯ ಮಣವಿನಕುರಿಕೆ ಗ್ರಾಮದಲ್ಲಿ ಗಣೇಶ ವಿಸರ್ಜನೆಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಎಂಎನ್ಕೆ ಸ್ಟಾರ್ಸ್ ಯುವಕರ ಸಮೂಹ ಹಾಗೂ ಎಂಎನ್ಕೆ ಸ್ಟಾರ್ಸ್ ಯುವತಿಯರ ಸಮೂಹದ ವತಿಯಿಂದ ನಡೆದ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಮನೆಯ ಭಕ್ತಾದಿಗಳು ಕುಣಿದು ಸಂಭ್ರಮಿಸಿದರು. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿ ಬೆಳ್ಳಿ ಗಣೇಶನ ವಿಗ್ರಹದ ಹರಾಜು ಜರುಗಿತು. ಕೇವಲ ಇಪ್ಪತ್ತು ಗ್ರಾಂ ತೂಕದ ಈ ವಿಗ್ರಹ ಐದು ಲಕ್ಷ ರೂಪಾಯಿಗೆ ಹರಾಜಾದದ್ದು ವಿಶೇಷವಾದ ಸಂಗತಿ. ಈ ಹರಾಜನ್ನು ಮೋಕ್ಷಿತಾ ಡೈರಿ ಫಾರಂನ ರವಿಚಂದ್ರನ್, ಜೆಸಿಬಿ ಶಂಕರ್ ಮತ್ತು ಪ್ರವೀಣ್ ಕೂಗಿದ್ದರು. ಅಂತಿಮವಾಗಿ ರವಿಚಂದ್ರನ್ ರವರು ಪ್ರಥಮ ಬಹುಮಾನ ಪಡೆದು ಬೆಳ್ಳಿ ವಿಗ್ರಹವನ್ನು ತಮ್ಮದಾಗಿಸಿಕೊಂಡರು. ದ್ವಿತೀಯ ಬಹುಮಾನವನ್ನು ಶಿವಣ್ಣನವರು ಪಡೆದರು. ಇದೇ ವೇಳೆ ಸಿದ್ದರಬೆಟ್ಟದ ಸಿದ್ದಪ್ಪ ದೇವರ ಮೆರವಣಿಗೆ, ವೀರಗಾಸೆ, ಡೋಲು ವಾದ್ಯ ಹಾಗೂ ರಾಜಬೀದಿಗಳಲ್ಲಿ ಯುವಕ ಹಾಗೂ ಯುವತಿಯರ ಕುಣಿತದ ಸಂಭ್ರಮವು ಗಣೇಶೋತ್ಸವಕ್ಕೆ ವಿಶೇಷ ಕಳೆ ಕಟ್ಟಿತು. ಈ ಕಾರ್ಯಕ್ರಮವು ವೀರಭದ್ರ ಶಾಸ್ತ್ರಿಗಳ ಅಧ್ಯಕ್ಷತೆಯಲ್ಲಿ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಗ್ರಾಮಸ್ಥರ ಸಹಕಾರದೊಂದಿಗೆ ಯಶಸ್ವಿಯಾಗಿ ನೆರವೇರಿತು.
ಓಂ ವಾಗರ್ತ ಇವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯೇ ಜಗದಪ್ಪಿತರೋ ಒಂದೇ ಪಾರ್ವತಿ ಪರಮೇಶ್ವರರು. ಮಣವಿನಕುರಿಕೆ ಗ್ರಾಮದಲ್ಲಿ ಈ ವರ್ಷನೂ ಕೂಡ ಪ್ರತಿ ವರ್ಷದಂತೆ ಮೂರನೇ ವರ್ಷದ ಅದ್ದೂರಿ ವಿನಾಯಕ ಮಹೋತ್ಸವವನ್ನ ಮಾಡ್ತಾ ಇದ್ದೀವಿ. ಮಣವಿನಕುರಿಕೆ ಗ್ರಾಮಸ್ಥರೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಕಾರ್ಯವನ್ನು ನಡೆಸ್ತಾ ಇದ್ದೀವಿ. ಯಾವುದೇ ರೀತಿಯಾದಂತಹ ಗಲಾಟೆಗಳಾಗ್ಲಿ, ಎಲ್ಲಾ ಧರ್ಮದವರು ಸೇರಿ ಒಂದೇ ಎನ್ನುವಂತಹ ಪ್ರತಿಬಿಂಬವನ್ನ ತೋರಿಸ್ತಾ ಇದ್ದೀವಿ. ಎಲ್ಲರೂ ಸಹ ಸೇರಿ ಒಗ್ಗಟ್ಟಾಗಿ ಈ ಕಾರ್ಯವನ್ನ ಮಾಡ್ತಾ ಇದ್ದೀವಿ. ತುಂಬಾ ಖುಷಿ ಆಗ್ತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಮಗೆ ನಮ್ಮ ಉದಯ್ ಕುಮಾರ್ ಆದಂತಹ ಆರಕ್ಷಕರು ಹಾಗೂ ಗುರುಪ್ರಸಾದ್ ರವರು ಕೂಡ ಆರಕ್ಷಕರು ತುಂಬಾ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಮಾಡ್ತಾ ಇರೋದ್ರಿಂದ ಇನ್ನು ಮುಂದೆನೂ ಕೂಡ ಇದೇ ರೀತಿ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು, ಎಲ್ಲರ ಬೆಂಬಲ ಹೀಗೆ ಇರ್ಲಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಂತಾ ಇದ್ದೀನಿ. ಮಣವಿನಕುರಿಕೆ ಗ್ರಾಮಸ್ಥ.
ಎಲ್ಲರಿಗೂ ಶ್ರೀ ವಿಘ್ನ ವಿನಾಯಕ ಒಳ್ಳೇದನ್ನು ಮಾಡ್ಲಿ ಅಂತ ಹೇಳಿ ನಮ್ಮ ಮಣಿವಿನ ಕುರಿಕೆಯಲ್ಲಿ ಎಂ ಎನ್ ಕೆ ಸ್ಟಾರ್ಸ್ ಹಾಗೂ ಗ್ರಾಮಸ್ಥರಿಂದ ಮೂರನೇ ವರ್ಷದ ಅದ್ದೂರಿ ವಿನಾಯಕನ ಆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗಾಗಿ ಅದ್ದೂರಿಯಾಗಿ ನಡೀತಾ ಇದೆ. ನಮ್ಮೂರಲ್ಲಿ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ಡೈಲಿ ಒಂದೊಂದ್ ತರ ಅನ್ನದಾನದ ವ್ಯವಸ್ಥೆ ಇರುತ್ತದೆ. ಹಾಗೂ ಪ್ರತಿಯೊಬ್ಬರಿಗೂ ಮಕ್ಕಳಿಗಿಂದ ಹಿಡಿದು ದೊಡ್ಡವರು ಪ್ರತಿಯೊಂದು ತರ ಕ್ರೀಡಾ ಕಾರ್ಯಕ್ರಮ ಇರುತ್ತದೆ. ಏನು ಅಂತ್ಯಾಕ್ಷರಿ ಆಗಿರ್ಬೋದು, ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ಆ ಮ್ಯೂಸಿಕಲ್ ಚೇರ್ ಆಗಿರ್ಬೋದು, ಮಡಕೆ ಹೊಡೆಯೋದಾಗ್ಬೋದು, ಹಾಗೆ ಅದೇ ರೀತಿ ಅನೇಕ ಕಾರ್ಯಕ್ರಮಗಳನ್ನು ಎಲ್ಲಾ ಹುಡುಗರು ಹಮ್ಮಿಕೊಂಡಿರ್ತಾರೆ. ಹಾಗಾಗಿ ಕಾರ್ಯಕ್ರಮ ಪ್ರತಿದಿನನೂ ಯಶಸ್ವಿಯಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ಅದು ಯಾವ್ದು ಗ್ರಾಮಸ್ಥರ ಸಪೋರ್ಟ್ ಇಂದ. ಆ ಗ್ರಾಮಸ್ಥರು ಯಾವ ತರ ಇದ್ ಮಾಡ್ತಾ ಇದ್ದಾರೆ ಆ ತರ ಎಲ್ಲಾರು ನಡ್ಕೊಂತಾ ಇದ್ದಾರೆ ಹುಡುಗರು. ಹಾಗಾಗಿ ಮುಂದಿನ ವರ್ಷ ಇದಕ್ಕಿನ್ನ ಅತಿ ಹೆಚ್ಚಾಗಿ ಇನ್ನು ವಿಜೃಂಭಣೆಯಿಂದ ಆಚರಿಸ್ಲಿ ಅಂತ ಹೇಳಿ ನಾನು ಎಲ್ಲರಿಗೂ ಹೇಳ್ತಾ ನನ್ನ ಧನ್ಯವಾದಗಳು ತಿಳಿಸ್ತೀನಿ.
ಮಣವಿನಕುರ್ಕೆ ಗ್ರಾಮದಲ್ಲಿ ನಾವು ಈಗಾಗಲೇ ಮೂರು ವರ್ಷದಿಂದಾನು ಅದ್ದೂರಿಯಾಗಿ ಗಣಪತಿ ಉತ್ಸವನ್ನ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನೂ ವಿಭಿನ್ನವಾಗಿ ಆ ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ಗಣೇಶನ ಆ, ಉತ್ಸವವನ್ನ ಮಾಡಿ ಈ- ಇವತ್ತು ವಿಸರ್ಜನೆಯನ್ನ ಮಾಡ್ತಾ ಇದ್ದೀವಿ. ಆ, ಪ್ರತಿ ದಿನನೂ ಆ ಕಲ್ಚರಲ್ ಆಕ್ಟಿವಿಟೀಸ್, ಲೇಡೀಸ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಜೆಂಟ್ಸ್ ಎಲ್ಲಾನು ಕೂಡ ದಿವಸ ಪ್ರತಿ ದಿನನೂ ಆ ಡ್ಯಾನ್ಸು, ಅಂತ್ಯಾಕ್ಷರಿ, ಆಮೇಲೆ ರಂಗೋಲಿ ಸ್ಪರ್ಧೆ, ಪ್ರತಿಯೊಂದನ್ನು ಕೂಡ ಕಲ್ಚರಲ್ ಆಕ್ಟಿವಿಟೀಸ್ ನ ಮಾಡ್ಕೊಂಡ್ ಬಂದಿದ್ದಾರೆ.
ರಂಗೋಲಿ ಸ್ಪರ್ಧೆ.
ಮತ್ತೆ ದಿನನಿತ್ಯನೂ ಇದು ಪ್ರಸಾದ ವ್ಯವಸ್ಥೆನೂ ಕೂಡ ಇತ್ತು. ಎಲ್ಲ ಆ, ನಮ್ಮ ಏನು ಮಣವಿನಕುರ್ಕೆ ಆ ಸ್ಟಾರ್ಸ್ ಅಂತ ಎಲ್ಲ ಮಕ್ಳು, ಗಂಡ್ ಮಕ್ಳು ಪ್ರತಿ ದಿನನೂ ಒಂದೊಂದ್ ಏರಿಯಾದಲ್ಲಿ ಎಲ್ಲಾರನ್ನು ದುಡ್ಡು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಅವರೇನೆ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಇವ ಇವತ್ತು ಈ ಗಣ- ಗಣೇಶನ ವಿಸರ್ಜನೆ ನಡೀತಾ ಇದೆ. ಇವತ್ತು ಕೂಡ ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ. ಹೆಣ್ಮಕ್ಳು ಎಲ್ಲ ಯೂನಿಫಾರ್ಮ್ ಎಲ್ಲ ಒಂದು ಆ, ಸೀರೆ ಯೂನಿಫಾರ್ಮ್ ಹಾಕೊಂಡಿದ್ದಾರೆ. ಹೆಣ್ಮಕ್ಳೆಲ್ಲಾನು ಡ್ರೆಸ್ ಚೂಡಿದಾರ್ ಎಲ್ಲ ಒಂದೇ ತರ ಹಾಕೊಂಡು ಎಲ್ಲಾನು ಆ, ಖುಷಿಯಾಗಿ, ತುಂಬಾ ಖುಷಿಯಾಗಿ ಭಾಗವಹಿಸಿದ್ದಾರೆ. ಈಗ ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಹ್ಮ್, ಗಣೇಶ ಉತ್ಸವ ಮೂರ್ತಿ ನಡೆಯುತ್ತೆ, ಉತ್ಸವ ಆಗುತ್ತೆ. ಉತ್ಸವ ನಂತರ ಕೊನೆಗೆ ಆ, ವಿಸರ್ಜನೆ ಮಾಡಿ ಅಲ್ಲಿ ಪ್ರಸಾದ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ. ಆ, ತುಂಬಾ ಖುಷಿ ಆಗುತ್ತೆ ನಮ್ಗೆ.
ಭಕ್ತ ಮಹಾಶಯರಲ್ಲಿ ವಿನಂತಿ, ಕೊರಟಗೆರೆ ತಾಲೂಕು ತುಮಕೂರು ಜಿಲ್ಲೆ ಮಣಿನಕುರ್ಕೆ ಗ್ರಾಮದಲ್ಲಿ ಒಂದು ಅದ್ದೂರಿ ಗಣೇಶನ ಮೆರವಣಿಗೆ ಮಾಡ್ತಾವ್ರೆ. ಈಗ ಇದು ಸೇರಿ ಮೂರನೇ ವರ್ಷ. ಹೋದ್ ಸರಿನೂ ನಮ್ಮ ಪತ್ರಕರ್ತ ಆಗಿರ್ತಕ್ಕಂಥ ನಮ್ಮ ರಘು ಅವ್ರು ಬಂದು ಎಲ್ಲ ಹೆಚ್ಚಿನ ಸಹಕಾರ ಕೊಟ್ಟು ನಮ್ಮ ಇಲ್ಲಿನ ಒಂದು ಏನು ಸೋಷಿಯಲ್ ಮೀಡಿಯಾ ಏನಿದೆ ಅದಕ್ಕೆಲ್ಲನ ಅಪ್ಲೋಡ್ ಮಾಡಿ ಚೆನ್ನಾಗಿ ಒಂದು ಅಭಿವೃದ್ಧಿ ಮಾಡಿದ್ರು. ಈ ಸರಿ ಅದಕ್ಕಿಂತ ಚೆನ್ನಾಗಿ ನಡೀತಾ ಐತೆ ಕಾರ್ಯಕ್ರಮ.
ಇನ್ನ ಎಷ್ಟು ನಡೀತಾ ಮೂರು ಹ್ಮ್, ಮೂರು ವರ್ಷದಿಂದ.
ಆ ಅದಕ್ಕೋಸ್ಕರನ ಹೆಚ್ಚಿನ ಜನ ಇವತ್ತು ಏನ್ ನಮ್ಮ ಮಣಿನಕುರ್ಕೆ ಗ್ರಾಮದಲ್ಲಿ ನಡೀತಾ ಐತೆ ವಿಘ್ನೇಶ್ವರ, ಯಾವುದೇ ರೀತಿ ಒಂದು ಚೂರು ಗಲಾಟೆ ಇಲ್ದಂಗೆ ಯೂನಿಯನ್ಸ್ ಇವತ್ತು ಹುಡುಗರು ಏನು ಅವರೇ ಅವರಿಂದ ಇವತ್ತು ನಮ್ಮೂರಾಗ ಒಂದು ಗಣೇಶನ ಒಂದು ಕಾರ್ಯಕ್ರಮ ನಡೀತಾ ಐತೆ.
ಒಂಚೂರು ಗಲಾಟೆ ಇನ್ನೊಂದು ಮತ್ತೊಂದು. ಹ್ಮ್ ಹ್ಮ್.
ಹುಡುಗ ಬರೇ ದೊಡ್ಡವರಾಗಿದ್ರೆ ಯಾವುದೇ ಕಾರಣಕ್ಕೂ ಇದೇನೋ ನಡೀತಿರ್ಲಿಲ್ಲ.
ಎಲ್ಲ ಹುಡುಗರು
ಇವತ್ತಿನ ಹುಡುಗರ ಪೀಳಿಗೆ ಈ ಒಂದು ಅದ್ದೂರಿ ಗಣೇಶನ ತಂದು ಇಟ್ಟು ಇವತ್ತು ಹನ್ನೊಂದನೇ ದಿವಸಕ್ಕೆ ಇವತ್ತು ಒಂದು ವಿಸರ್ಜನೆ ಕಾರ್ಯಕ್ರಮ ಹಮ್ಮಿಕೊಂಡವ್ರೆ.
ಸಂತೋಷವಾಗಿ
ಈಗ ಎಲ್ಲ ಈ ನಮ್ಮ ಊರಿನ ಹೆಣ್ಮಕ್ಳುಗಳೆಲ್ಲನ ಆ ಒಂದು ಡ- ಇವ ಒಂದು ಡ್ಯಾನ್ಸ್ಗಳು ಮಾಡ್ತಾರೆ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ತಾರೆ.
ಹ್ಮ್ ಒಂದ್ ನೂರೈವತ್ತು ಜನ ಡ್ಯಾನ್ಸು ಡ್ಯಾನ್ಸ್ ಒಂದ್ ನೂರೈವತ್ತು ಜನ. ಹ್ಮ್
ಅಲ್ಲಿಂದ ವಿಸರ್ಜನೆ ಕಾರ್ಯಕ್ರಮ ಇರ್ತೈತೆ. ನಮ್ಮೂರಿನ ಒಂದು ಕೆರೆ ಒಳಕ್ಕೆ ತಗೊಂಡು ಹೋಗ್ಬಿಟ್ಟು ವಿಸರ್ಜನೆ ಮಾಮೂಲಿ ವಿಸರ್ಜನೆ ಮಾಡ್ತೀವಿ.
ಒಂಚೂರು ಗಲಾಟೆ ಏನು
ಯಾವುದೇ ರೀತಿ ಒಂದು ಚೂರು ಅಡೆತಡೆ ಏನು ಇಲ್ದಂಗೆ ನಡ್ಸ್ಕೊಂಡು ಹೋಗ್ಯವ್ರೆ, ಅದೇ ತರ ನಡ್ಸ್ಕೊಂಡು ಹೋಗ್ತಾರೆ.
ಏನು ಇಲ್ಲ. ಹ್ಮ್.
ಅದಕ್ಕೆ ಎಲ್ಲ ಹೆಚ್ಚಿನ ಜನ ಎಲ್ಲ ಸಹಕಾರ ಕೊಡ್ಬೇಕು ಅಂತ ಕೇಳ್ಕಂತೀವಿ.